ನಮಸ್ಕಾರ, Gautami news Karnataka Jamkhandi ಯಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಇವತ್ತಿನ ದಿನಗಳಲ್ಲಿ ತಂತ್ರಜ್ಞಾನವನ್ನು ಬಳಸಿಕೊಂಡು ಕಾನೂನುಬಾಹಿರವಾಗಿ ನಡೆಸುವ ಅಪರಾಧಗಳು ಹೆಚ್ಚಾಗಿವೆ. ಸೈಬರ್ ಅಪರಾಧದಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಲು ಮುನ್ನೆಚ್ಚರಿಕೆಗಳನ್ನು ಅಳವಡಿಸಬೇಕೆಂದು ಎಸಿಐ ಎಸ್ಐ ಚಲವಾದಿ ತಿಳಿಸಿದರು. ನಗರದ ಶಹರ್ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವ ಬೀಟ್ ಸಂಖ್ಯೆ 15ರಲ್ಲಿ ಸೈಬರ್ ಜಾಗೃತಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ ಅವರು, ಸಾರ್ವಜನಿಕರು ತಮ್ಮ ಬ್ಯಾಂಕಿನ ವೈಯಕ್ತಿಕ ಮಾಹಿತಿಗಳಾದ account number, debit card, credit card number, ಕಾರ್ಡುಗಳ ಹಿಂಭಾಗದಲ್ಲಿರುವ ಸಿವಿವಿ ನಂಬರ್ ಮತ್ತು 4 ಸಂಖ್ಯೆಯ ಒಟಿಪಿ ನಂಬರ್ಗಳನ್ನು ಅಪರಿಚಿತ ವ್ಯಕ್ತಿಗಳೊಂದಿಗೆ ಹಂಚಿಕೊಳ್ಳಬಾರದು. ಹಂಚಿಕೊಂಡಲ್ಲಿ ತಮ್ಮ ಬ್ಯಾಂಕ್ ಖಾತೆಯಿಂದ ಸೈಬರ್ ಕಳ್ಳರು ಹಣವನ್ನು ಲಪಟಾಯಿಸುತ್ತಾರೆ. ಸೈಬರ್ ವಂಚಕರು ತಮಗೆ ಯಾವುದೇ ಡಾಕ್ಯುಮೆಂಟ್ ಇಲ್ಲದೆ ಸರಳವಾಗಿ ಲೋನ್ ಕೊಡುತ್ತೇವೆ ಅಂತ ಹೇಳಿ tax, 1OC service charge, foreign return charge ಇತ್ಯಾದಿ ಶುಲ್ಕಗಳು ಅಂತ ಹೇಳಿ ಹಣ ಹಾಕಿಸಿಕೊಂಡು ಮೋಸ ಮಾಡ್ತಾರೆ. ತಮಗೆ ನಾವು ಪೊಲೀಸ್, ಸಿಐಬಿ ಅಧಿಕಾರಿಗಳೆಂದು ಕರೆ ಮಾಡಿ ನಿಮ್ಮ ಆಧಾರ್ ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ನಿಂದ ಹಣ ಅಕ್ರಮವಾಗಿ ವರ್ಗಾವಣೆಯಾಗಿದೆ ಎಂದು ಭಯಪಡಿಸಿ ಹಣ ಜಮಾ ಮಾಡಲು ಬೆದರಿಕೆ ಹಾಕ್ತಾರೆ. ಹಾಗೂ ತಮ್ಮ ಮಕ್ಕಳು ಬೇರೆ ರಾಜ್ಯದಲ್ಲಿ ಅಥವಾ ಬೇರೆ ಜಿಲ್ಲೆಯಲ್ಲಿ ಕೆಲಸ ಮಾಡುತ್ತಿದ್ದು ಇಲ್ಲ ಓದುತ್ತಿದ್ದು ಯಾರು ನಿಮಗೆ ಕರೆ ಮಾಡಿ ನಾವು ಪೊಲೀಸರು, ನಿಮ್ಮ ಮಗ ಮಗಳು ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗಿಯಾಗಿರುವುದರಿಂದ ಅವರನ್ನು ಬಂಧಿಸಿದ್ದು ನಮಗೆ ಹಣ ಹಾಕಲು ಹೇಳಿದರೆ ತಕ್ಷಣ ಹತ್ತಿರದ ಪೊಲೀಸ್ ಠಾಣೆಗೆ ಅಥವಾ ಸೈಬರ್ ಪೊಲೀಸ್ ಠಾಣೆಗೆ ದೂರು ನೀಡಿ. ಸೈಬರ್ ಕ್ರೈಮ್ ಮೂಲಕ ನೀವು ಹಣವನ್ನು ಕಳೆದುಕೊಂಡಲ್ಲಿ ಕೂಡಲೇ ಸೈಬರ್ ಸಹಾಯವಾಣಿ 1930 ಅಥವಾ 112ಕ್ಕೆ ಸಂಖ್ಯೆಗೆ ಕರೆ ಮಾಡಿ ದೂರು ದಾಖಲಿಸಬಹುದು ಎಂದು ಮಾಹಿತಿ ನೀಡಿದರು. ಪೊಲೀಸ್ ಸಿಬ್ಬಂದಿ ನಾಗಪ್ಪ ಹೊಸೂರ್, ಮೀರಾ ಒಟಮುರ್ಗೆ, ಗುಲಾಲ ತೇರದಾಳ, ನಾರಾಯಣ ಶಿಂದೆ, ಮುಬಾರಕ ಪಠಾಣ್ ಮತ್ತಿತರರು ಇದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka. ಸಂಪಾದಕರು ಭರತೇಶ್ ಪಾನಕ್ನವರ್, ಜಮಖಂಡಿ.
ನೀವು ಏನಿರ್ತೈತಿ ಎಲ್ಲಾ ಕದ್ದು ಬಿಡ್ತಾರೆ ನಿಮ್ಮ ಅಕೌಂಟ್ದಲ್ಲಿ. ಇನ್ನೊಂದು ಹೇಳ್ತೀನಿ ನಿಮಗೆ, ನೀವೆಲ್ಲರೂ ಏನ್ ತಿಳ್ಕೊಂಡಿರ್ತೀರಿ, ನಮ್ಮ ಅಮೌಂಟ್ ಸೇಫ್ ಆಗಿ ಬ್ಯಾಂಕಿನಲ್ಲಿದೆ ಅಂತ ನೀವು ತಿಳ್ಕೊತೀರಿ. ಬ್ಯಾಂಕಿನಿಂದ ಇಲ್ಲ, ಅದು ನಿಮ್ಮ ಮೊಬೈಲ್ದಲ್ಲಿದೆ, ನಿಮ್ಮ ಮೊಬೈಲ್ದಲ್ಲಿದೆ. ನೀವೇನಾದ್ರೂ ಒಂದು OTPನ ಹೇಳಿದ್ರಿ ಅಂದ್ರ ನಿಮ್ಮ ಅಮೌಂಟ್ ಎಲ್ಲ ಖಾಲಿ. ಬ್ಯಾಂಕ್ನಾಗಿದ್ದ ಅಮೌಂಟ್ ಇಲ್ಲ.
ನಿಮಗೆ ನಿಮ್ಮ ಪರ್ಸನಲ್ ಏನಾದರೂ ವಿಷಯ ಕೇಳಿದ್ರಂದ್ರೆ ಬ್ಯಾಂಕಿನವ್ರನ್ನ.
ಹೆಂಗ್ ಬಂತು ಮೊಬೈಲ್ನಲ್ಲಿ?